ನಾನು ಒಂದೇ ಒಂದು ಮಾತು ಕೇಳ್ತೀನಿ, ನಿಮಗೂ ಕೇಳ್ತೀನಿ. RSS ದೇಶಭಕ್ತ ಸಂಘ ಅಂತ ನೀವು ಯಾವ ಮೂಲದಿಂದ ಒಪ್ಕೊಂತೀರಿ ಹೇಳಿ. ನಾನು ಕೇಳ್ತೀನಿ, ಈ ದೇಶದ ರಾಷ್ಟ್ರಪಿತ ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಮಹಾತ್ಮ ಗಾಂಧಿಯವ್ರನ್ನು ಇವರು ನಂಬೋದಿಲ್ಲ RSS ನಂಬ್ತಾರ ಮಹಾತ್ಮ ಗಾಂಧಿಯವ್ರನ್ನ? ಬುದ್ಧ, ನಾವೆಲ್ಲ ಗೌರವಿಸುವಂತ ವ್ಯಕ್ತಿತ್ವ ವ್ಯಕ್ತಿತ್ವ ವ್ಯಕ್ತಿಗಳು ಇವರು. ಬುದ್ಧರನ್ನು ಒಪ್ಕೊಳಂಗಿಲ್ಲ, ಗಾಂಧಿಯವ್ರನ್ನ ಒಪ್ಕೊಳಂಗಿಲ್ಲ, ಬುದ್ಧರನ್ನು ಒಪ್ಕೊಳಂಗಿಲ್ಲ. ಬಸವಣ್ಣ ಬಸವಣ್ಣವರು ಕ್ರಾಂತಿಯನ್ನ ಮಾಡಿದಂಥವ್ರು ಈ ಭಾಗದೊಳಗೆ, ಈ ರಾಜ್ಯದೊಳಗೆ, ಈ ದೇಶದೊಳಗೆ. ಅಂದ್ರೆ ಅವ್ರಂದ್ರೆ ಎಲ್ಲರೂ ಒಪ್ಕೊಂಡಂತ ಬಸವಣ್ಣವ್ರನ್ನು RSS ದವರು ಒಪ್ಕೊಳಂಗಿಲ್ಲ. ಈ ದೇಶದ ಸಂವಿಧಾನವನ್ನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನು RSS ದವರು ಒಪ್ಕೊಳಂಗಿಲ್ಲ. ಹೋಗ್ಲಿ, ನಾವೆಲ್ಲರೂ ಸೆಲ್ಯೂಟ್ ಹೊಡುವಂಥದ್ದು ರಾಷ್ಟ್ರಧ್ವಜನೇ ಇವ್ರು ಒಪ್ಕೊಳಲ್ಲ, ರಾಷ್ಟ್ರಗೀತೆಯನ್ನ ಒಪ್ಕೊಳಂಗಿಲ್ಲ, ನಮ್ಮ ದೇಶದ ಸಂವಿಧಾನವನ್ನು ಸತ್ಯ ಒಪ್ಕೊಳಕತ್ತಿಲ್ಲ ಇವ್ರು. ಮತ್ತೆ ಯಾವ ಮೂಲದಿಂದ ಮೂಲಕ್ಕೆ ಇವರು ರಾಷ್ಟ್ರ ಆ ದೇಶ ಇದು ಏನು ದೇಶ ಪ್ರೇಮದ ಒಂದು ಸಂಸ್ಥೆ ಅಂತ ಹೇಳ್ತೀರಿ? ಇಲ್ಲಿವರೆಗೆ ಯಾವ ಅರ್ಥದೊಳಗೆ ಹೇಳ್ತೀರಿ? ನಾನು ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ಯಾವ ಅರ್ಥದೊಳಗೆ ನಿಮ್ಮ ದೇಶ ಪ್ರೇಮ ಇದ್ರೊಳಗ? RSS ದೊಳಗೆ ಮೋದಿ ಅವರು ಇದ್ದಾರೆ, ಆರ್ ಅಶೋಕ್ ಅವರು ಇದ್ದಾರೆ, ಯಡಿಯೂರಪ್ಪ ಅವರು ಇದ್ದಾರೆ, ಎಲ್ಲರೂ ಅದಾರ, ಇರ್ಲಿ. ನೀವು ಯತ್ನಾಳ್ ಅವರು ಇದ್ದಾರೆ, ಆಯ್ತು, ಯತ್ನಾಳ್ ಅವ್ರಿಗೆ ಕೇಳ್ತೀನಿ, ನೀವು RSS ಅನ್ನು ಯಾರು ಒಪ್ಕೊಂತೀರಿ? ನೀವ್ಯಾರು ಈ ದೇಶದ ಪ್ರೇಮಿಗಳಲ್ಲ, ದೇಶದ ವಿರೋಧಿಗಳು ಇವರು. ನಾನು ಹೇಳ್ತೀನಿ, ಹೌದ್ರಿ, ನೀವು ರಾಷ್ಟ್ರಧ್ವಜಕ್ಕೆ ನೀವು ಗೌರವ ಕೊಡ್ತೀರಿಲ್ಲ. ನಾವೆಲ್ಲರೂ ಈ ದೇಶದಾಗ ಹುಟ್ಟಿದಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಆಡಕತ್ತಿದ್ರ ರಾಷ್ಟ್ರಗೀತೆ ಕೇಳಿದ್ರೆ ಎದ್ದು ನಿಂದಿರ್ತೀವಿ ನಾವು. RSS ರಾಷ್ಟ್ರಗೀತೆ ಎಲ್ಲಿ ಆಡ್ತಾರ? ನಮಸ್ತೆ ಸಲಾ ವತ್ಸಲೆ ಅಂತ ಆಡ್ತಾರ. ಮತ್ತೆ ಯಾಕೆ ಇವ್ರು ಯಾವ ಅರ್ಥದೊಳಗ ದೇಶ ಪ್ರೇಮದ್ದು ಈ ಸಂಘ ಸಂಸ್ಥೆ ಮಾಡಂಗಿದ್ರು ಮಾಡ್ಲಿ, ನೋಡೋಣ, ಅದನ್ನ ಆಮೇಲೆ ಮಾತಾಡ್ತೀವಿ. ಬ್ಯಾನ್ ಮಾಡಕ RSS ನೇ ಮಾಡಕ್ ಆಗಲ್ಲ ಅಂದ್ರ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಕಾಂಗ್ರೆಸ್ ಬ್ಯಾನ್ ಮಾಡಕ್ ಆಗತ್ತಾ? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟದ್ ಯಾಪ ಯಾರ್ದು ಯಾವ ಸಂಸ್ಥೆ? ಕಾಂಗ್ರೆಸ್ ಅಲ್ಲ.
ಮಾಡ್ರಿ ಅಂತ ಗಾಂಧಿ
ಏ ನೋಡ್ರಿ, ನೂ ಅದನ್ನ ಹೇಳ್ಯಾರ ಬಿಡ್ರಿ, ಆದ್ರೆ ಐತಲ್ಲ ಡಿಸಲ್ವ್ ಆಗೈತೆ ಇಲ್ಲಲ್ಲ, ಐತಲ್ಲ. ಅದೇ ಈಗ ನಾವು ಬೆಳಗಾವದಾಗ ಗಾಂಧೀಜಿಯವ್ರು ಬಂದಿದ್ದು ಕಾರ್ಯಕ್ರಮ ಮಾಡ್ಲಿಲ್ಲ. ಹ್ಮ್
ಗಾಂಧೀಜಿ ಈಗಿನ ಕಾಂಗ್ರೆಸ್ ಪಕ್ಷ
ಸಂತೋಷ್ ಹೆಗ್ಡೆ ಅವ್ರು ಏನ್ ಹೇಳ್ತಾರೆ ಸರ್?
ಅಂದ್ರೆ ಈಗ ಗಾಂಧೀಜಿಯವರು ಇವ್ರು ಗಾಂಧಿಯವ್ರನ್ನು ಒಪ್ಕೊಳಕತ್ತಿಲ್ಲ ಬಿಜೆಪಿ ಅವರು.
ಪಾಲಿಸ್ತಿಲ್ವಾ?
ಗಾಂಧಿಯವ್ರ ಬಗ್ಗೆ ಏನ್ ಹೇಳ್ತಾರೆ ಇವ್ರು? ಗಾಂಧಿಯವ್ರು ಒಪ್ಕೊಂಡಾರ? ಒಪ್ಕೊಂಡಿಲ್ಲ. RSS ಅವ್ರು ಒಪ್ಕೊಂಡಾರ? ಇಲ್ಲ, ಒಪ್ಕೊಂಡಿಲ್ಲ. ಹ ಯಾರು ಒಪ್ಕೊಂಡಿಲ್ಲ ಸರ್?
ಕೂಡ ಬಂತ್ ಸರ್.
ಇರ್ಲಿ, ನಾನ್ ಹೇಳ್ತೀನಿ, ಮೊನ್ನೆ ಕರೋನಾ ಬಂದಾಗ ಎಂತಿಷ್ಟು ಎಷ್ಟು ಸಂಘ ಸಂಸ್ಥೆಗಳು ಕೆಲಸ ಮಾಡ್ಯಾವ, ಅವೆಲ್ಲವೂ ದೇಶ ಪ್ರೇಮಿಗೆ ಇದ ಅಂತಂದ್ ಯಾರ ಬಿಂಬನೆ ಮಾಡ್ಕೊಂತಾರ ನಾವು?
ವಾಪಸ್ ತಂದಾರ ಫೋಟೋ ಕರೋನಾದಾಗ.
ಎಲ್ಲಿ ಕೊಡ್ರಿ ಸರ್. ಸರ್ ಏನಾಗಿದೆ ಅಂದ್ರೆ ಸುಮ್ಮ ದೇಶ ಪ್ರೇಮಿ ದೇಶ ಪ್ರೇಮಿ ಯಾವ ಏನ್ ಏನ್ ಕೆಲಸ ಮಾಡ್ಯಾರ ಅಂತ ದೇಶ ಪ್ರೇಮ ಅನ್ನನಪ್ಪ ನಾನು.
ಈಗ ನೀವು ಸರ್, ನಿಮ್ದ ಸರ್ಕಾರ ರೀತಿ ಬ್ಯಾನ್ ಮಾಡ್ತೀರಾ ಅಂತ ಕೇಳಿ, ಯಾಕಂದ್ರೆ ಈಗ
ಸರ್ ನಾವ್ ಹೇಳಕತ್ತಿದ್ದು ನಿಮಗೆ RSS ಚಿಂತೆ ಏನ್ ಗೊತ್ತಾ? RSS ಏನಾರ ಬ್ಯಾನ್ ಅಂದಂದ್ರ ಬಿಜೆಪಿ ಕೆಲ್ಸ ಜಾಸ್ತಿ ಆಗೈತ ಅಂತ ಬಿಜೆಪಿ ಹೇಳಕತ್ಬಿಟ್ರೆ ಬ್ಯಾನ್ ಮಾಡ್ತಾರ ಬ್ಯಾನ್ ಮಾಡ್ತಾರ. ನಾವ್ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಹಿಂದೆ ಬ್ಯಾನ್ ಆಗಿತ್ತು ಅಂತ ಹೇಳಕತ್ತೀವಿ. ಹಿಂದೆ ಮೂರ್ ಸತಿ ಬ್ಯಾನ್ ಆಗಿತ್ತು.
ಈಗ
ಇದೇ ಬ್ಯಾನ್ ಮಾಡಿದಂತಾರ ಯಾರು? ವಲ್ಲಭಾಯ್ ಪಟೇಲ್ರು, ನೆಹರು ಅವ್ರ ಕಾಲದಾಗ.
ನೆಹರು ಅವ್ರ ಕಾಲದಾಗ ಆ ವಾಪಸ್ ತಕೊಂಡ್ರು ಸರ್ ಮತ್ತೆ ನೆಹರು ಅವ್ರ ಕಾಲದಾಗ ಬ್ಯಾನ್ ಮಾಡಿ
ಹೌದು, ಮತ್ತೆ ನೆಹರು ಅವ್ರ ಕಾಲದಾಗ ಆಗಿತ್ತು, ವಾಪಸ್ ತಕೊಂಡ್ರು. ಮತ್ತೆ ಇಂದಿರಾ ಗಾಂಧಿ ಅವ್ರ ಕಾಲದಾಗ ಆಗಿದ್ದು. ನಾನ್ ಹೇಳಕತ್ತಿದ್ದು ಬ್ಯಾನ್ ಮಾಡ್ತೀವಂತ ನಾವೇನ್ ಹೇಳಿಲ್ಲ. ನಮ್ ಕೈಯಾಗ ಅದು ಅಧಿಕಾರ ಇಲ್ಲ ಬ್ಯಾನ್ ಮಾಡೋದು. ಅದು ಸೆಂಟ್ರಲ್ ಗೌರ್ಮೆಂಟ್ನಾಗ. ನಾನ್ ಕೇಳಕತ್ತೀನಿ, ಇವರು RSS ದೇಶ ಪ್ರೇಮ ಇರುವಂತ ಸಂಸ್ಥೆ ಹಂಗ ಹಿಂಗಂತಲ್ಲ, ದೇಶ ಪ್ರೇಮದ ಯಾವ ಕೆಲಸ ಮಾಡಿರಿ ಹೇಳ್ರಿ ನಾನ್ ಕೇಳ್ತೀನಿ. ದೇಶ ಪ್ರೇಮದ ಇಂಥ ಕೆಲಸ ಮಾಡಿದೀವಿ ಅಂತ ಹೇಳಿ.
ನಿನ್ನೆ
ನಾನು ಇನ್ ಜನರಲ್ಲಿ ಒಬ್ಬ ರಾಷ್ಟ್ರದ ಬಗ್ಗೆ ದೇಶದ ಬಗ್ಗೆ ಅಭಿಮಾನಿ ಇದ್ದ ಯಾರಾದ್ರು ನಿನ್ ಜನರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ನನ್ನ ಅನಿಸಿಕೆ ರಾಷ್ಟ್ರಗೀತೆ ಅನ್ನೋದೇನು ತಕ್ಕನೆ ಎದ್ದಿರ್ತೀವಿ, ಹೌದಾ? ಎಲ್ಲ ಎಲ್ಲೇ ಆಗ್ಲಿ ಅದನ್ನ ಇವರು ಆ ಸಂಸ್ಥೆಯೊಳಗೆ ರಾಷ್ಟ್ರಗೀತೆನ ಹಾಡೋದಿಲ್ಲ, ಆ ಸಂಸ್ಥೆ ಮೇಲೆ ರಾಷ್ಟ್ರ ಧ್ವಜನ ಕಟ್ಟಿಲ್ಲ. ಅದನ್ನು ಕಟ್ಟಕ ಒಂದಿಷ್ಟು ಮಂದಿ ಯುವಕರು ಕಟ್ಟಂತ ಪ್ರಯತ್ನಗಳಾದವು ಎಲ್ಲೇ ಅವರ ನಾಗ್ಪುರದೊಳಗೆ. ಆ ಮತ್ತೆ ನೀವು ಯಾವ ಅರ್ಥದೊಳಗ ಹೇಳಕತ್ತೀರ ಬಿಜೆಪಿ? ನನಗಂತೂ ಅರ್ಥ ಆಗಲ್ಲ. ನಾನು ಕೇಳಿದ್ದು ಇವ್ರು ಮಾತೆತ್ತಿದ್ರ RSS ದೇಶಭಕ್ತಿ ದೇಶಭಕ್ತಿ ದೇಶಭಕ್ತಿ, ನೀವಿಲ್ಲೆದಿರಿ. ದೇಶಭಕ್ತಿದು ಒಂದೇ ಒಂದು ದೇಶಭಕ್ತರಂದ್ರೆ ಏನು? ಸ್ವತಂತ್ರ ಹೋರಾಟಕ್ಕೆ ಹೋಗ್ಯಾರ RSS ಯಾರಾದ್ರು? ಹೋರಾಟ ಮಾಡ್ಯಾರನ್ರಿ? ಮಾಡ್ರಿ ಹೇಳ್ರಿ. ಎಲ್ಲರ ಇತಿಹಾಸ, ನಾನು ಇತಿಹಾಸ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿದ್ದೀನಪ್ಪ. ನೀವು ಚೆನ್ನಾಗಿ ಮಾಧ್ಯಮದವ್ರು ಗೆಳೆಯರು, ನೀವು ನೀವು ಚೆನ್ನಾಗಿ ಆ, ಓದಿ ಓದ್ಕೊಂಡಿರ್ತೀನಿ ಅಂತ ನಾ ತಿಳ್ಕೊಂಡಿದ್ದೀನಿ.
ಅಲ್ಲ, ತಂಗಡಿಯವರು ಎ ಬಿ ಪಿ ಅಂತ ಬಂದವರು, ಅವ್ರಿಗೂ RSS ಮೂಲ ಮಾತಾಡ್ತಾರೆ.
ಇಲ್ಲ, ಅಫ್ಕೋರ್ಸ್ ಇರ್ಲಿ, ತಪ್ಪೇನೈತಿ ಸರ್? ನೋಡಿ ಸರ್, ಈಗ ನಾನು ಆ ಮೂಲ ಬಂದೀನಿ, ಈ ಮೂಲ ಬಂದೀನಿ, ಗೊತ್ತಾದ ಮೇಲೆ ಅಲ್ಲಿ ಬಿಟ್ಟು ಬಂದೀನಿ.
ರಾಘಣ್ಣರು ರಾಜಶೇಖರ್ ಅವರು ಹೇಳಬೇಕು ಸರ್.
ಎಸ್, ಅಲ್ಲ ಅವ್ರು ಹೇಳ್ತಾರಲ್ರಿ ಸರ್. ಈಗ ಅವರು ನಾನ್ ಹೇಳಕತ್ತಿದ್ದು ದೇಶಭಕ್ತಿ ಅಂದ್ರ ದೇಶಭಕ್ತರು ಅಂದ್ರೆ ಯಾರಿಗೆ ಅಂತೀವಿ? ಈ ಸಂಸ್ಥೆ ರಿಜಿಸ್ಟ್ರತೆ ಆಗಿಲ್ಲ ಅಂತ ನಾನು ಕೇಳಕತ್ತೀನಿ.
ಅಲ್ಲ, ನೀವು ಕರ್ನಾಟಕದಲ್ಲಿ ಆಕ್ಚುಲಿ ಸರ್, ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀರಾ ಬಿಟ್ಟಿಲ್ಲ?
ಆ ಕರ್ನಾ ಎಲ್ಲ ರಿಜಿಸ್ಟ್ರೇ ಆಗಿಲ್ಲ ಅಂತ ಅಂತಾರ. ಹೌದು, ನನ್ಗ್ ಗೊತ್ತಿಲ್ಲ, ನೀವ್ ಹೇಳ್ಬೇಕು, ನನಗ್
ಅಲ್ಲ ಸರ್, ನಿಮ್ಮ
ಸರ್.
ಮಾಹಿತಿ ಇಲ್ಲ ಅದ್ರ ಬಗ್ಗೆ, ನಾನ್ ಹೇಳಂಗಿಲ್ಲ.